ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀವಿ. ಹಾಸನಿಗೆ ಹೋಗಿ ಬರ್ತಾ ಇದ್ದೀವಿ ಸ್ಯಾರಿ ತರೋಣ ಅಂತ ಬಾಗ್ನ ಕೊಡೋರಿಗೆ. ಈ ಹುಟ್ಟಿದ್ದೀನಲ್ಲ, ಈ ಸ್ಯಾರಿನೂ ಹಾಸನಿಂದನೇ ತಂದಿದ್ದು. ಅದು ತುಂಬ ಚೆನ್ನಾಗಿರುತ್ತಂತೆ ಸ್ಯಾರಿಗಳು, ತೊಗೊಂಬರೋಣ ಅಂತ. ಬನ್ನಿ, ನಿಮಗೂ ತೋರಿಸ್ತೀವಿ. ತೊಗೊಂಬಂದ್ಮೇಲೆ ಏನೇನು ತೊಗೊಂಬಂದ್ವಿ ಅಂತ ತೋರಿಸ್ತೀವಿ.
ಸೊ ಎಲ್ರಿಗೂ ಹಾಯ್. ಇವತ್ತು ನಾವು ಹಾಸನ್ಗೆ ಹೋಗಿ ಸ್ವಲ್ಪ ಸ್ಯಾರಿನ ಪರ್ಚೇಸ್ ಮಾಡೋದಿದೆ ಬಾಗ್ನ ಕೊಡೋರ್ಗೋಸ್ಕರ. ಸದ್ಯದ್ರಲ್ಲೇ ಗೌರಿ ಪೂಜೆ ಇದೆ, ಅದಕ್ಕೋಸ್ಕರ. ಹಾಗೆಯೇ ನಮಗೂ ಕೂಡ ಹಬ್ಬಕ್ಕೋಸ್ಕರ ಸ್ಯಾರಿ ಪರ್ಚೇಸಿಂಗ್ ಇರೋದ್ರಿಂದ ಹಾಸನ್ಗೆ ಹೋಗ್ತಾ ಇದ್ದೀವಿ. ಹಾಸನಲ್ಲಿ ತುಂಬ ಒಳ್ಳೊಳ್ಳೆ ಸ್ಯಾರೀಸ್ಗಳು ಸಿಗುತ್ತವೆ. ನಾವು ಆಲ್ರೆಡಿನೂ ಹೋಗಿ ತೊಗೊಂಡು ಬಂದಿದ್ವಿ, ಈಗಲೂ ಕೂಡ ಇನ್ನೊಂದು ಸಲ ಹೋಗಿ ತೊಗೊಂಡು ಬರ್ತಾ ಇದ್ದೀವಿ. ಇದಕ್ಕೆ ಸೆಕೆಂಡ್ ಟೈಮು. ಸೊ ಮಧ್ಯಾಹ್ನದ ಲಂಚ್ ಅಲ್ಲೇ ಮಾಡ್ಬೋದಿತ್ತು. ಸ್ಯಾರಿಗೆ ಆಲ್ರೆಡಿ ತುಂಬಾ ದುಡ್ಡನ್ನು ಸ್ಪೆಂಡ್ ಮಾಡೋದ್ರಿಂದ ಇನ್ನೂ ಜಾಸ್ತಿ ಬರ್ಡನ್ ಮಾಡೋದು ಬೇಡ ಪೇರೆಂಟ್ಸಿಗೆ ಅನ್ನೋ ಉದ್ದೇಶದಿಂದ ಇಲ್ಲಿಂದನೇ ಲಂಚ್ನ ಪ್ರಿಪೇರ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಆಲ್ರೆಡಿ ನಾನು ವೀಡಿಯೋಸ್ನೆಲ್ಲ ಮಾಡಿದ್ದೆ, ಬಟ್ ಬೇರೆ ಯಾವುದೋ ವೀಡಿಯೋಸ್ನ ಡಿಲೀಟ್ ಮಾಡೋಕ್ಕೋಗಿ ಕಾರ್ನ್ ರೈಸ್ ಬಾತ್ ಮಾಡಿದ್ದೆ. ಸೊ ಅದು ಕೂಡ ಡಿಲೀಟ್ ಆಗೋಗಿದೆ. ನಾನು ನೆಕ್ಸ್ಟ್ ಯಾವಾಗಲಾದ್ರು ಮಾಡುವಾಗ ಇನ್ನೊಂದು ಸಲ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಇವಾಗ ಎಷ್ಟು ವೀಡಿಯೋ ಉಳಿದಿದೆಯೋ ಅಷ್ಟು ಮಾತ್ರ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಕಾಫಿ ಡಿಕಾಕ್ಷನ್ ಮೇಕರ್ನಲ್ಲಿ ಯಾವ ರೀತಿ ಕಾಫಿ ಮಾಡ್ಕೊಂಡು ಕುಡಿಯೋದು ಅನ್ನೋದನ್ನು ನಾನು ತೋರಿಸ್ತೀನಿ. ಡಿಕಾಕ್ಷನ್ ಮೇಕರ್ ತುಂಬ ಟೇಸ್ಟಿಯಾಗಿರುತ್ತೆ. ಡಿಕಾಕ್ಷನ್ ಮೇಕರ್ನಲ್ಲಿ ಡಿಕಾಕ್ಷನ್ ಮಾಡಿಕೊಂಡು ಕಾಫಿ ಕುಡಿಯೋದ್ರಿಂದ ನಾನಂತೂ ಹುಚ್ಚು ಕಾಫಿ ಅಂತಂದರೆ, ಅದರಲ್ಲೂ ನನಗೆ ತಿಂಡಿ ಜೊತೆಗೆ ಕಾಫಿ ಇರಲೇಬೇಕು, ಮಸ್ಟ್ ಆ್ಯಂಡ್ should. ಯಾರೆಲ್ಲ ನಂತರನೇ ಕಾಫಿ ಲವರ್ಸ್ ಇದ್ದೀರಾ ಅವರೆಲ್ಲರೂ ಕೂಡ ಪಟ ಪಟ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಬನ್ನಿ ಇವಾಗ ಕಾಫಿ ಡಿಕಾಕ್ಷನ್ ಮೇಕರ್ನಲ್ಲಿ ಯಾವ ರೀತಿ ಡಿಕಾಕ್ಷನ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ. ಕಾಫಿ ಡಿಕಾಕ್ಷನ್ ಮೇಕರ್ನಲ್ಲಿ 2 ಸ್ಟೆಪ್ಸ್ ಇರುತ್ತೆ. ಸೊ ಅದರಲ್ಲಿ ಕೆಳಗಡೆ ಇರೋ ಅಂಥ ಸ್ಟೆಪ್ಸ್ನಲ್ಲಿ ಏರ್ ಪಾಸಿಗೆ ಅಂತಲೇ ಒಂದು ಪ್ಲೇಸ್ ಕೊಟ್ಟಿರ್ತಾರೆ. ಆ ಏರ್ ಪಾಸ್ ಇರೋವರೆಗೂ ಕೂಡ ನೀರನ್ನು ಫಿಲಪ್ ಮಾಡ್ಕೊಳ್ಳಿ. ಅದಾದಮೇಲೆ ಕೆಳಗಡೆ ಇರೋವಂಥ ಡಿಕಾಕ್ಷನ್ ಮೇಕರ್ ಸ್ಟೆಪ್ಸ್ ಒಳಗಡೆ ಇಡಲಿಕ್ಕೆ ಒಂದು ಬಟ್ಟಲಾಕೃತಿಯ ಮತ್ತೊಂದು ಪಾತ್ರೆ ಥರದ್ದು ಕೊಟ್ಟಿರ್ತಾರೆ. ಸೊ ಅದರೊಳಗಡೆ ಈಗ ನಾವೇನು ಕಾಫಿ ಪುಡಿನ ಡೈಲಿ ನಾವು ಯೂಸ್ ಮಾಡ್ತೀವೋ ಆ ಕಾಫಿ ಪೌಡರ್ನ ಫಿಲಪ್ ಮಾಡ್ಕೊಳ್ಬೇಕು. ನಾನಿಲ್ಲಿ 6 ಟೇಬಲ್ ಸ್ಪೂನ್ಸ್ ಕಾಫಿ ಪುಡಿನ ಹಾಕ್ತಾಯಿದ್ದೀನಿ. ಅದು ಕೆಳಗಡೆ ಇರೋವಂಥ ಕಂಟೈನರ್ನಲ್ಲಿ 4 ಕಾಫಿ ಕಪ್ಪಷ್ಟು ನೀರು ಹಿಡಿಯತ್ತೆ. ಸೊ ಅದಷ್ಟು ಕೂಡ ನೀಟಾಗಿ ಹಾಕಾದ್ಮೇಲೆ ಮೇಲ್ಗಡೆ ಇರೋವಂಥ ಪಾತ್ರೆನ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಬೇಕು. If in case ಏನಾದ್ರು ನೀಟಾಗಿ ಕ್ಲೋಸ್ ಮಾಡ್ಕೊಳ್ದೇ ಇದ್ದರೆ ಕಾಫಿ ಡಿಕಾಕ್ಷನ್ ಉಕ್ಕು ಬರೋ ಅಂಥ ಚಾನ್ಸಸ್ ಇರುತ್ತೆ. ಅದಾದಮೇಲೆ ಗ್ಯಾಸ್ ಅಂಟಿಸಿ ಒಂದು 15 ಮಿನಿಟ್ಸ್ ಗ್ಯಾಸ್ ಮೇಲೆ ಇಟ್ಟರೆ ಸಾಕು. ನೀಟಾಗಿ ಮೇಲ್ಗಡೆ ತನಕ ಕೆಳಗಡೆ ಇರುವಂಥ ನೀರು ಕಾಫಿ ಪೌಡರ್ ಸಮೇತವಾಗಿ ಡಿಕಾಕ್ಷನ್ ಆಗಿ ಮೇಲ್ಗಡೆಗೆ ಬಂದಿರತ್ತೆ. ಸೊ ಅದಾದಮೇಲೆ ನಾವು ಸಪ್ರೇಟಾಗಿ ಒಂದು ಬಟ್ಲು ಅಥವಾ ಯಾವುದಾದ್ರೂ ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳೋಣ. ಸೊ ಅದಾದಮೇಲೆ ನಿಮಗೆಲ್ರಿಗೂ ಗೊತ್ತೇ ಇದೆ ಕಾಫಿ ಮಾಡ್ಕೊಳ್ಳೋದು ಹೇಗೆ ಅಂತ. ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡುವಂಥ ಅವಶ್ಯಕತೆ ಇಲ್ಲ ಅಲ್ವಾ? ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ ನಂತರನೇ ಕಾಫಿ ಲವರ್ಸ್ ಇರ್ತೀರ. ನನಗಂತೂ ಕಾಫಿ ಎಷ್ಟಿಷ್ಟ ಅಂತಂದರೆ ಟ್ರಿಪ್ಪಿಗೆ ಹೋದಾಗ ಕೂಡ ನಮ್ಮ ಸೀನಿಯರ್ ಅಣ್ಣನ ತಲೆ ತಿಂದ್ಬಿಟ್ಟಿದೆ, ಅಣ್ಣ ಪ್ಲೀಸ್ ಕಾಫಿ ಕೊಡಿಸಿ, ಕಾಫಿ ಕೊಡಿಸಿ, ಕಾಫಿ ಕೊಡಿಸಿ ಅಂತ. ನನಗೆ ಕಾಫಿ ಅಂದರೆ ಅಷ್ಟಿಷ್ಟ. ಸೊ ಅದಾದಮೇಲೆ ನಾವು ಹಾಸನ್ಗೋಸ್ಕರ ಕಾರ್ನ್ ರೈಸ್ ಬಾತ್ ಮಾಡಿದ್ದೆ. ಬಟ್ ಈ ಮುಂಚೆನೇ ಹೇಳ್ದಂಗೆ ಅದೆಲ್ಲವುದು ಕೂಡ ಡಿಲೀಟ್ ಆಗಿ ಹೋಗಿದೆ. ಸೊ ಏನು ಮಾಡೋಕ್ಕಾಗೋದಿಲ್ಲ. ನೆಕ್ಸ್ಟು ಆ ರೀತಿ ಏನಾದ್ರು ರೈಸ್ ಬಾತ್ ಮಾಡಿದ್ರೆ ಪಕ್ಕಾ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಸೊ ಆ ರೈಸ್ ಬಾತನ್ನು ಕೂಡ ತೊಗೊಂಡು ಹೋಗಿದ್ವಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ವಿ. ಅದಾದಮೇಲೆ ಹಾಸನಲ್ಲಿ ಒಂದು ದೊಡ್ಡ ಪಾರ್ಕ್ ಇದೆ ಹಳೆ ಬಸ್ ಸ್ಟ್ಯಾಂಡ್ ಹತ್ರ. ತುಂಬ ಚೆನ್ನಾಗಿದೆ ಪಾರ್ಕು. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ನಮ್ಮ ಪೇರೆಂಟ್ಸ್ ಜೊತೆಗೆ. ಆಲ್ರೆಡಿ ಅವ್ರು ಒಂದು ಸಲ ಹೋಗಿದ್ರಂತೆ, ಹಾಗಾಗಿ ಆ ಪಾರ್ಕ್ ಬಗ್ಗೆ ಅವ್ರಿಗೆ ಗೊತ್ತಿತ್ತು. ಸೊ ನಾನು ಇವಾಗ ಹೋಗ್ತಾ ಇರೋದು ಫಸ್ಟ್ ಟೈಮು. ಪಾರ್ಕಲ್ಲಿ ಪ್ರಶಾಂತವಾದ ಪ್ಲೇಸ್ ಇತ್ತು. ಸ್ವಲ್ಪ ಹೊತ್ತು ಕುತ್ಕೊಂಡು ಮೂರು ಜನನೂ ಕೂಡ ನಾವೇನಿವಾಗ ಬೆಳಗ್ಗೆ ನಾಷ್ಟಕ್ಕೆ ಪ್ರಿಪೇರ್ ಮಾಡಿದ್ವೋ ಅದನ್ನೇ ಲಂಚಿಗೂ ಕೂಡ ತೊಗೊಂಡು ಹೋಗಿದ್ವಿ. ಆರಾಮ್ಸೆ ಕುತ್ಕೊಂಡು ಸ್ವಲ್ಪ ಹೊತ್ತು ತಿಂದು ಅದಾದಮೇಲೆ ವಾಪಸ್ ನಮ್ಮೂರಿಗೆ ಹೊರಟ್ವಿ. ಒಂಥರ ಹೊಸ ಎಕ್ಸ್ಪೀರಿಯನ್ಸ್, ತುಂಬಾ ಚೆನ್ನಾಗಿತ್ತು. ಶಾಪಿಂಗ್ ಕೂಡ ತುಂಬ ಚೆನ್ನಾಗಿತ್ತು, ಒಳ್ಳೊಳ್ಳೆ ಸ್ಯಾರೀಸ್ ಸಿಕ್ತು. ಹಾಗೆಯೇ ಪಾರ್ಕ್ ಬಗ್ಗೆ ಹೇಳಬೇಕು ಅಂದರೆ ಪಾರ್ಕ್ ಅಂತೂ ತುಂಬ ದೊಡ್ಡದಾಗಿದೆ ಹಾಸನಲ್ಲಿ. ಮತ್ತೆ ಇನ್ನೂ ಪಾರ್ಕ್ಗಳಿದೆಯೇನೋ ನಂಗೆ ಗೊತ್ತಿಲ್ಲ, ನಾನಂತೂ ಫಸ್ಟ್ ಟೈಮ್ ಹೋಗಿದ್ದು ಆ ಪಾರ್ಕಿಗೆ. ನೀವು ಕೂಡ ಒಂದ್ಸಲ ಹಾಸನ್ಗೆ ಹೋದರೆ ಆ ಪಾರ್ಕನ್ನು ನೋಡ್ಕೊಂಡು ಬನ್ನಿ. ಹಳೆ ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ, ತುಂಬ ದೂರ ಏನಿಲ್ಲ ಸಿಟಿಯಿಂದ.
ಫ್ರೆಂಡ್ಸ್, ನಿನ್ನೆ ಹಾಸನ್ಗೆ ಹೋಗ್ತೀವಿ ಅಂತ ಹೇಳಿದ್ವಲ್ಲ, ಹಾಸನ್ಗೆ ಹೋಗಿ ಸ್ಯಾರಿಗಳೆಲ್ಲ ತೊಗೊಂಬರೋಷ್ಟು ತುಂಬ ಲೇಟಾಗಿತ್ತು, ತುಂಬ ಸುಸ್ತಾಗಿತ್ತು. ಅದಕ್ಕೆ ಬೆಳಿಗ್ಗೆ ಎದ್ದು ತೋರಿಸ್ತಾ ಇದ್ದೀವಿ ನೋಡಿ. ಇದೊಂದು ಸ್ಯಾರಿ ಎಲ್ಲ ಹೇಗಿದೆ ಅಂತೇಳಿ ಬಾಗಿನ ಕೊಡೋರಿಗೆಲ್ಲ ತೊಗೊಂಬಂದಿದ್ದೀವಿ, ಕಾಯಿ ಕೊಡೋರಿಗೆಲ್ಲ ತೊಗೊಂಬಂದಿದ್ದೀವಿ. ಇದು ನನಗೆ ಅಂತ ತೊಗೊಂಡಿದ್ದೀನಿ, ಇದು ನನಗೆ ಅಂತ ತೊಗೊಂಡಿದ್ದೀನಿ. ಇದು ಕಲರ್ ಹೆಂಗಿದೆ, ಚೆನ್ನಾಗಿದೆಯಾ ನೋಡಿ ಹೇಳಿ, ಚೆನ್ನಾಗಿದೆಯಾ ಕಲರ್ ಹೆಂಗಿದೆ ಅಂತ ಹೇಳಿ. ಇದು ನಮ್ಮ ನಾದಿನಿಗೆ ಅಂತ ತೊಗೊಂಡಿದ್ದೀನಿ. ಇದು ನಮ್ಮ ಮಗಳಿಗೆ, ಇದು ನಮ್ಮ ಮಗಳಿಗೆ ಅಂತ ತೊಗೊಂಡಿದ್ದೀವಿ. ಇದೊಂದು ನಮ್ಮ ಮಗಳಿಗೆ, ಇದೊಂದು ನಮ್ಮ ಮಗಳಿಗೆ. ಬಾಟಲ್ ಗ್ರೀನ್ ಸ್ಯಾರಿ ನಮ್ಮ ಮಗಳಿಗೆ ಅಂತ ತೊಗೊಂಡಿದ್ದು. ರೈಟ್ ಎಲ್ಲ ಪರವಾಗಿಲ್ಲ, ಕಡಿಮೆ ಇದೆ. ರೆಡ್ ಬಾರ್ಡ್ರ್ ಸ್ಯಾರಿ ಎಲ್ಲ ಫುಲ್ ಈ ಥರನೇ ಡಿಸೈನ್ ಆಗಿದೆ. ಬಾಟಲ್ ಗ್ರೀನು. ಇದು ಇನ್ನೊಬ್ಬ ನನಗೆ ಅಂತ ಹೇಳಿ ತೊಗೊಂಬಂದಿದ್ದೀವಿ. ಇದು ನಮ್ಮ ಮಗಳಿಗೆ ಅಂತಲೇ ತೊಗೊಂಡಿದ್ದೀವಿ. ಇದೆ ಅಂತ ನೋಡಿ. ಇದು ಸೆರ್ಗಿದು ಈ ಥರ ಬಾರ್ಡ್ರು, ಪಿಸ್ತಾ colour sari, pink colour border. ಇದು ಸೆರಗು, ಬ್ಲೌಸು ರನ್ನಿಂಗ್ ಬ್ಲೌಸು, ಇದೇ ಬ್ಲೌಸು. ತುಂಬ ಚೆನ್ನಾಗಿದೆ, ಬಾರ್ಡ್ರು ತುಂಬ ಇಷ್ಟ ಆಯಿತು. ಅದಕ್ಕೆ ಈ ಕಲರ್ ಈ ಸೀರೆ ತಗೊಂಡಿದ್ದು. ಇದೊಂದು ಸ್ಯಾರಿ ಸೆಮಿ ಸಿಲ್ಕ್ ಅಂತೆ, ಸೆಮಿ ಸಿಲ್ಕ್ ಸ್ಯಾರಿ ತುಂಬ ಚೆನ್ನಾಗಿದೆ. ಬಾರ್ಡ್ರು ಪಿಂಕ್ ಕಲರ್ ಇದೆ, ಬ್ಲೌಸು ಡಿಸೈನ್ ಆಗಿದೆ, ಈ ಥರ ಇದೆ. ಇದೇ ಬ್ಲೌಸು, ಪಿಂಕ್ ಕಲರೇ ಬ್ಲೌಸು. ಫುಲ್ ಈ ಥರ ಕಲರ್ ಇರಲಿಲ್ಲ, ಅದಕ್ಕೆ ನಾನು ತೊಗೊಂಡಿದ್ದು. ಇದು ಸೆರಗು ಸ್ಮೂತಾಗಿ ತುಂಬ ಚೆನ್ನಾಗಿದೆ.
ಬ್ಲೌಸ್ ಈ ಕಲರ್ ಇದೆ, ಪಿಂಕೇ ಇದೆ ಬ್ಲೌಸು. ಒಳ್ಳೊಳ್ಳೆ ಕಲೆಕ್ಷನ್ ಸಿಕ್ತು. ನಿಮ್ಗೆ ಯಾವ ಕಲರ್ ಇಷ್ಟ ಆಯಿತು ಸ್ಯಾರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾವ ಸ್ಯಾರಿ ಇಷ್ಟ ಆಯಿತು ನಿಮಗೆ ಅಂತ ಹೇಳಿ. ಹಾಗೆ ಊಟ ಎಲ್ಲ ಬಡ್ಸೋಕ್ಕಾಗುತ್ತೆ ಅಂತ ಬಿಟ್ಟು ಒಂದೆರಡು ಬಕೆಟ್ ತೊಗೊಂಡ್ಬಂದ್ವಿ. ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಗಟ್ಟಿ ತುಂಬ ಚೆನ್ನಾಗಿದೆ ಬಕೆಟು. ಒಂದೆರಡು ತೊಗೊಂಡ್ವಿ, ನನ್ನ ಇನ್ನೊಂದೆರಡು ತೊಗೋಬೇಕಿತ್ತು. ಬಟ್ಟೆಗಳೆಲ್ಲ ತುಂಬ ಇತ್ತಲ್ಲ ಅಂತ ಅಂದ್ಕೊಂಡು ಒಂದೆರಡು ತೊಗೊಂಬಂದ್ವಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ.
ಸೊ ನೋಡಿದ್ರಲ್ವ, ಹಾಸನ್ಗೆ ಹೋಗಿ ಎಷ್ಟೆಲ್ಲ ಸ್ಯಾರೀಸ್ನ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ ಅಂತ. ಸೊ ನಿಮ್ಗೆ ಈ ಸ್ಯಾರೀಸ್ನ ನೋಡಿ ಏನು ಅನ್ನಿಸ್ತು? ನಿಮ್ಗೆ ಯಾವುದಾದ್ರೂ ಸ್ಯಾರೀಸ್ ಇಷ್ಟ ಆಯಿತಾ? ಕಲರ್ ಇಷ್ಟ ಆಯಿತಾ ಅಥವಾ ಇಷ್ಟ ಆಗಲಿಲ್ವಾ? ನನ್ನ ವ್ಲಾಗ್ಸ್ ಹೇಗೆ ಬರ್ತಾಯಿದೆ ಅದೆಲ್ಲದೂ ಕೂಡ ನಿಮಗೆ ವೀಡಿಯೋ ಫುಲ್ ನೋಡಿದ್ಮೇಲೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಹೊಸದಾಗಿ ಚಾನೆಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಯಾರಿಗ್ನಾದರೂ ಈ ನನ್ನ ವೀಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಸೊ ವಾಪಸ್ ಬರಬೇಕಾದ್ರೆ ಸ್ವಲ್ಪ ಪಾತ್ರೆ ಅಂಗಡಿನಲ್ಲಿ ಬಕೆಟ್ಗಳು ಕಾಣಿಸ್ತು, ಗಟ್ಟಿ ಇದೆ, ಒಳ್ಳೆ ಕ್ವಾಲಿಟಿ ಅಂತ ಅನ್ನಿಸ್ತು. ಹಾಗಾಗಿ ಎರಡು ಬಕೆಟ್ನ ಅಲ್ಲೇ ಪರ್ಚೇಸ್ ಮಾಡ್ಕೊಂಡು ಬಂದುಬಿಟ್ವಿ. ಸ್ಯಾರಿ ಅಂಗಡಿ ಶಾಪ್ನು ಕೂಡ ವಿಡಿಯೋ ಮಾಡ್ಬೋದಿತ್ತು, ಬಟ್ ಹೋಗುವಾಗಲೇ ನನಗೆ ಬಸ್ನಲ್ಲಿ ಹೋಗಿದ್ರಿಂದ ತುಂಬಾ ಸುಸ್ತಾಯಿತು, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಏನು ತಿಳ್ಕೊಬೇಡಿ, ಈ ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಆದಷ್ಟು ಬೇಗ ನಿಮ್ಮನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ಮೀಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.